ವಿಶ್ವ ತುಳು ಬಂದಲೆ ನಿಕ್ಲೆಗ್ ಯಾನಿತ್ತೆ ಕಂಚಿಕಾರನ ಗೂಡುನು ತೂಪಾವೊಂದುಲ್ಲೆ. ಮಾತೆರ್ಲ ಪನ್ಪೆರ್ ಕಂಚಿಕಾರನ ಗೂಡು ಎಲ್ಲೆ ಎಲ್ಲೆ ಅಂದ್. ಅಂದ್ ಉಂದು ಎಂಕಲ್ನ ಇಲ್ಲದ ಅಟ್ಟದ ಅಡ್ಡೊಡ್ದು ದೆತ್ತಿನಂಚಿನ ಕಂಚಿಕಾರನ ಗೂಡು. ತೂಲೆ ಉಂದು ಉಂದೆಟ್ ಇಂಚ ತೂಲೆ ಒಂಜಿ ಉಂದು ಇಂಚ ಒಂಜಿ ಈ ರೀತಿಡ್ ಉಪ್ಪುಂಡು ತೂಲೆ. ನೆತ್ತ ಉಲಾಯಿ ಇಂಚ ಇತ್ತ ಉಲಾಯಿ ಉಂದು ಕುಲ್ಲುದುಪ್ಪುಂಡು ಕಂಚಿಕಾರನ ಒಂಜೊಂಜಿ ಬರ್ಪ. ಈ ಕಂಚಿಕಾರ ಕೆಬಿಕ್ ಪೂರ ನೂರುಂಡು, ಕೆಬಿಕ್ ಮೂಂಕು ಪೂರ ಉಂದೆತ ಇಡೆಟ್ ಪೂರ ಇಂಚ ತೋಜುಂಡು ಮೆನ್ಕುಂಡತ. ಅವು ಇತ್ತೆ ಐತ ಪಾಂತೆ ಆದ್ ಪೂರ ಪೋತುಂಡು ಅವು. ಉಂದು ಅಡಿತ ಭಾಗದ ಮಣ್ಣು ಏತ್ ಶೋಕು ಕಟ್ಟುಂಡು ತೂಲೆ. ನಿಕುಲು ಹಂತ ಹಂತ ಒಂಜಿ ರಡ್ಡ್ ಮೂಜಿ ನಾಲ್ ಇಂಚ ಗೀಟ್ ನಿಕ್ಲೆಗ್ ತೋಜುಂಡು. ಐತ ಪೂರ ಉಂದು ಅಡ್ಡೊಡು ಇಂಚ ಇತ್ತುಂಡು, ಅಡ್ಡೊಡು ಇಂಚ ಪತ್ತುದು ಇತ್ತುಂಡು. ಉಂದೆ ಮೂಲೆ ತೂಲೆ ತೋಜುಂಡು. ಐತ ಪೂರ ಅವು ಲಕ್ಕದ ಪೂರ ಪೋತುಂಡು. ಇತ್ತೆ ಇನಿ ಬನ್ನಗ ಏನೋ ಒಂಚೂರು ಉಪದ್ರ ಅನ್ಪುನ ಬೊಡ್ಚಿ. ಉಂದು ಏತ್ ಶೋಕು ತೂಲೆ, ಒಂಜಿ ಏತ್ ಶೋಕುದ ಒಂಜಿ ನಮ್ಮ ನರಮಾನಿ ಉಂದು ಕಟ್ಟಲೆಕ್ಕನೆ ಇಂಚಿನ ಇದು ಒಂಜಿ ಮಲ್ಲ ಇಂಚಿನ ಉಂದೆಕ್ ಪನ್ಪುನ ಒಂಜಿ ಕೊಳವೆದ ರೀತಿ. ಉಂದು ತೂನಗ ತೂಲೆ ಕೊಳವೆದ ರೀತಿ ತೋಜುಂಡು ಕಂಚಿಕಾರನ ಗೂಡು. ಯಾನ್ ಮಾತ ದಿಕ್ಕಡ ತೂತುನೆ ಇತ್ತೆ ಒಂಜಿ ಇತ್ತಿನ ತೂತೆ, ಇಂಚ ಒಂಜೊಂಜಿ ಇತ್ತಿನ ತೂತೆ. ಆಂಡ ಇಂಚ ಒಟ್ಟಿಗೆ ಇತ್ತಿನವು ನಮ್ಮ ಇಲ್ಲಲ್ ಒಂಜಿ ತೂಯೆರೆ ತೂಂಡು ಎಂಕೊಂಜಿ ವಿಶೇಷ ತೋಜುಂಡು. ಅಂಚ ನಿಕ್ಲೆಗ್ ಇತ್ತೆ ಎನ್ನೆತ ವೀಡಿಯೋ ಮಂತ್ ಪಾಡಿಯೆನ್. ಕಂಚಿಕಾರನ ಗೂಡು ಮಾಹಿತಿ ತುಳು ಒರಿಪುಗ ಸೊಲ್ಮೆಲು.